ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಸ್ನೇಹಿತರೆ, ಇಲ್ಲಿ ಒಬ್ಬರು ವಿಶೇಷವಾದ ರೈತರಿದ್ದಾರೆ. ಅವರು ಕೃಷಿ ಮಾಡೋದು ಸಾವಯವದಲ್ಲೇ, ಸಾವಯವ ಪದ್ಧತಿಯಲ್ಲೇ ಅವರು ಕೃಷಿ ಮಾಡೋದು. ಏನು ತೋಟಗಾರಿಕೆ ಬೆಳೆಯಲ್ಲ, ಇದು ಭತ್ತದ ಬೆಳೆಯನ್ನು. ಭತ್ತದ ಬೆಳೆಯನ್ನು ಸಾವಯವ ಕೃಷಿಯಲ್ಲಿ ಮಾಡುವವರು ತೀರಾ ವಿರಳ, ವಿರಳಾತಿ ವಿರಳ. ಅಂಥವರಲ್ಲಿ ಇವರು ಒಬ್ಬರು. ಇವರ ಹೆಸರು ಬೋರೇಗೌಡ ಅಂತ ಹೇಳಿ. ಬರೀ ಬೋರೇಗೌಡ ಅಂತ ಹೇಳಿದ್ರೆ ಇವ್ರ ಊರಿನಲ್ಲಿ ಗುರ್ತಚ್ಚೋದಿಲ್ಲ, ಯಾಕೆಂದ್ರೆ ಸುಮಾರು ಜನ ಬೋರೇಗೌಡರಿದ್ದಾರೆ. ಭತ್ತದ ಬೋರೇಗೌಡರು ಅಂತಂದ್ರೆ ಮಾತ್ರ ಕರೆಕ್ಟಾಗಿ ಅಡ್ರೆಸ್ ಹೇಳ್ತಾರೆ. ಅಷ್ಟರ ಮಟ್ಟಿಗೆ ಫೇಮಸ್ ಇವರು. ಇವರು ಅಷ್ಟು ಮಾತ್ರ ಅಲ್ಲ, ಈ ಭತ್ತದ ಬೋರೇಗೌಡ ಅಂತೇಳಿ ಇವ್ರನ್ನ ಯಾತಕ್ಕೆ ಕರೀತಾರೆ ಅಂತ ಹೇಳಿದ್ರೆ, ಇವರು ದೇಶಿ ತಳಿಯ ಸಂರಕ್ಷಕರು. ಈ ನಾಟಿ ಭತ್ತದ ತಳಿಯನ್ನ ಸಂರಕ್ಷಣೆ ಮಾಡೋದು ಮತ್ತೆ ಅದನ್ನ ಹೆಚ್ಚು ಹೆಚ್ಚು ಬೆಳೆದು ಬಿತ್ತನೆ ಬೀಜ ಮಾಡಿ ಹೊರಗಡೆ ಜನಗಳಿಗೆ ತಲುಪಿಸುವಂಥದ್ದು ಇವರ ಕಾಯಕ. ಇಷ್ಟು ಮಾತ್ರ ಆಗಿರದೆ ಇನ್ನೂ ಹೆಚ್ಚಿನ ಸಂಶೋಧನೆಯನ್ನ ರೈತರಾಗಿದ್ದುಕೊಂಡೇ ಇವರು ತನಗೆ ಗೊತ್ತಿರ್ತಕ್ಕಂಥ ಜ್ಞಾನದಲ್ಲೇ ಇವರು ಒಂದು ಹೊಸ ತಳಿಯನ್ನ, ದೇಶಿ ತಳಿಯನ್ನ ಕಂಡುಹಿಡಿದಿದ್ದಾರೆ. ಆ ತಳಿಗೆ ಇವರು ಸಿದ್ದು ಸಣ್ಣ ಅಂತ ಹೇಳಿ ಹೆಸರು ಕೊಟ್ಟಿದ್ದಾರೆ. ಸಿದ್ದು ಸಣ್ಣ ಅಂತ ಯಾತಕ್ಕೆ ಹೆಸರಿಟ್ಟಿದ್ದಾರೆ ಅಂತ ಹೇಳಿದ್ರೆ, ತಂದೆ ಹೆಸರು ಸಿದ್ದೇಗೌಡ, ತಾಯಿ ಹೆಸರು ಸಣ್ಣಮ್ಮ ಅಂತೇಳಿ ಈ ಎರಡನ್ನು ಹೆಸರನ್ನು ಸೇರಿಸಿ ಸಿದ್ದು ಸಣ್ಣ ಅಂತೇಳಿ ಹೆಸರು ಕೊಟ್ಟಿದ್ದಾರೆ. ಇವರ ಸಂಶೋಧನೆಯನ್ನ, ಇವರ ಹೊಸ ತಳಿ ಉತ್ಪಾದನೆಯನ್ನ ಮೆಚ್ಚಿ ಕೃಷಿ ವಿಶ್ವವಿದ್ಯಾನಿಲಯದವರು ರಾಷ್ಟ್ರಮಟ್ಟಕ್ಕೆ ಇವರನ್ನ ಉತ್ತೇಜಿಸಿ ಈ ರಿಪೋರ್ಟ್ಗಳನ್ನು ಕಳಿಸಿ ಇವರಿಗೆ ರಾಷ್ಟ್ರ ಪ್ರಶಸ್ತಿ ಸಂದಾಯವಾಗುವಂತೆ ಮಾಡಿದ್ದಾರೆ. ಇವರು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾದಂಥ ರೈತರು. ಇವರು ಯಾವ ರೀತಿ ಬೇಸಾಯ ಮಾಡ್ತಾರೆ, ಏನೆಲ್ಲ ಮಾಡ್ತಾರೆ, ಹೇಗೆ ಎತ್ತ ಅನ್ನೋದನ್ನು ಅವರ ಮಾತಿನಲ್ಲೇ ನಾವು ಕೇಳ್ಕೊಂಡು ತಿಳ್ಕೊಂಡು ಬರೋಣ. ಬನ್ನಿ ಸ್ನೇಹಿತರೆ, ಅವರ ತಾಕಿಗೆ ಭೇಟಿ ಮಾಡೋಣ. ಇದೆಲ್ಲದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ಯಾರೆಲ್ಲ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊಳ್ತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಆ ವಿಶಿಷ್ಟ ರೈತರಾದ ಭತ್ತದ ಬೋರೇಗೌಡರನ್ನ ಭೇಟಿ ಮಾಡೋಣ.
ಸರ್ ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಬೋರೇಗೌಡ ಅಂತ.
ಹಾಂ,
ನಾನು ಈ ಭತ್ತವನ್ನ ನಾವು ನಮ್ಮ ಗ್ರಾಮ ಶಿವಳ್ಳಿ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ, ಕರ್ನಾಟಕ.
ಯಾವ ಗ್ರಾಮದವರು ಸರ್? ಸರ್, ತಮ್ಮ ಹೆಸರು ಬರೀ ಬೋರೇಗೌಡರು ಅಂತ ಕರೆದ್ರೆ ಹೇಳಿದ್ರೆ ಊರಿನಲ್ಲಿ ಯಾರು ಸರಿಯಾಗಿ ಯಾವ ಬೋರೇಗೌಡರು ಯಾವ ಬೋರೇಗೌಡರು ಅಂತಾರೆ.
ಹಾ
ಅದೇ ಭತ್ತದ ಬೋರೇಗೌಡರು ಅಂದ್ರೆ ನಿಮ್ಮ ಗುರುತು ಪತ್ತೆ ಹಚ್ಚಿ ನಿಮ್ಮ ಮನೆ ತೋರಿಸ್ತಾರೆ.
ಹಾ ಹಾ
ಈ ಭತ್ತದ ಬೋರೇಗೌಡರು ಅಂತ ಯಾತಕ್ಕೆ ನಿಮ್ಗೆ ಹೆಸರು ಬಂತು ಸರ್?
ಸರ್, ನಾನು ಸುಮಾರು 89ರ ಕೃಷಿಗೆ ಬಂದೆ.
ಹಾ
ಅಲ್ಲಿಂದ ನಾನು ಅವಾಗ ರಾಸಾಯನಿಕ ಕೃಷಿ ಮಾಡ್ಕೊ ಬರ್ತಾ ಇದ್ದು. ಆಮೇಲೆ ನನ್ನ ಆಹಾರ ಆರೋಗ್ಯ ಹದಗೆಟ್ಟೋಯ್ತು.
ಹಾ
ಆಮೇಲೆ ನಾನು ಯೋಗವನ್ನ ಕಲ್ತೆ.
ಹಾ ಹಾ
ಆ ಯೋಗದಲ್ಲಿ ನಾವು ತಿಂತಾ ಇರ್ತಕ್ಕಂಥ ಆಹಾರ ವಿಷಮಯ ಆಗ್ಬಿಟ್ಟದೆ.
ಹಾ
ನೀವು ಒಳ್ಳೆ ಆಹಾರ ತಿನ್ಬೇಕು ಅಂತಂದ್ರು. ಆಗ ಹುಡಿಕೊಂಡು ಹೋದಾಗ ನಾನು 2004ರಲ್ಲಿ ಸಾವಯವ ಕೃಷಿ ಬಂತು.
ಹಾ ಹಾ
ಆ ಸಾವಯವ ಕೃಷಿನಲ್ಲಿ ನಾಟಿ ತಳಿಗೆ ಹೆಚ್ಚು ಒತ್ತು ಕೊಡ್ತಾರೆ.
ಹಾ ಹಾ
ಆಮೇಲೆ ಆ ನಾಟಿ ತಳಿಗೆ ಮೊರೆ ಹೋಗಿ ಈಗ ನಾಟಿ ತಳಿಗಳನ್ನ ಬೆಳೀತಾ ಇದ್ದೀನಿ.
ಯಾವ್ದ್ರಲ್ಲಿ ಬೆಳೀತಾ ಇದ್ರಿ ಸರ್?
ಈಗ ನಾನು 2004ರಲ್ಲಿ ನಾನು ಸಾವಯವ ಕೃಷಿಗೆ ಬಂದೆ.
ಹಾ
ಆ 2004ರಿಂದ ನಾನು ಸಾವಯವ ಕೃಷಿ ಬೆಳೀತಾ ಇದ್ದೀನಿ. ಈ ಸಾವಯವ ಕೃಷಿನಲ್ಲಿ ಇದ್ರಲ್ಲಿ ನಾನು ಭತ್ತಗಳನ್ನ ಬೆಳಿತೀನಿ.
ಹಾ, ಏನ್ ಬೆಳೀತಾ ಇದ್ದೀರಿ? ಹಾ,
ಮುಖ್ಯವಾಗಿ ಭತ್ತಕ್ಕೆ ಹೆಚ್ಚು ಕೊಟ್ಟು ನಾನು ಭತ್ತವನ್ನ ಬೆಳೀತಾ ಇದ್ದೀನಿ.
ಭತ್ತ ಬೆಳೀತಾ ಇದ್ದೀರಿ.
ಹೌದು.
ಸಾವಯವ ಕೃಷಿನಲ್ಲೇ ಹೀಗೆ ಮಾಡ್ಬೇಕು ಅಂತ ನಿಮಗೆ ಅದ್ರ ಬಗ್ಗೆ ಪರಿಜ್ಞಾನ ಬಂದದ್ದು ಹೆಂಗೆ ಸರ್?
ಅದೇ ಈ 2004ರಲ್ಲಿ ಮೈಸೂರಿನಲ್ಲಿ ಒಂದು ಕ್ಯಾಂಪ್ ನಡೀತು, ಮಹಾರಾಷ್ಟ್ರದ ಸುಭಾಷ್ ಪಾಳೇಕರ್ದವ್ರದ್ದು.
ಹಾ
ಆ ಕ್ಯಾಂಪ್ ಭಾಗವಹಿಸ್ದೆ.
ಹಾ ಹಾ ಹಾ
ಅಲ್ಲಿಂದ ನಾನು ನನ್ನ ಜಮೀನ್ಗೆ ಸಾವಯವ ಕೃಷಿ ಅಳವಡಿಸ್ಕೊಂಡೆ.
ಹಾ, ಅಲ್ಲಿಂದ ಮಾಡ್ತಾ ಇದ್ದೀರಾ ಸರ್?
ಹೌದೌದು.
ಸಾವಯವ ಕೃಷಿ ಅಂತ ಕರಿಬೇಕಾದ್ರೆ ಯಾತಕ್ಕೆ ಸಾವಯವ ಕೃಷಿ ಅಂತೀರಿ?
ಹಾ,
ಅದು ಬೇರೆ ಕೃಷಿಗಳು ಬೇರೆಯವ್ರು ಬೆಳೆಯೋದ್ಕಿಂತ ನಿಮ್ಮದು ಯಾವ ರೀತಿ ಭಿನ್ನ ಅಂತೀರಿ ಸರ್?
ಈಗ ಬೇರೆಯವರು ಎಲ್ಲ ನಾವು ರಾಸಾಯನಿಕ ಹಾಕಿ ಬೆಳೆದ್ರೆ ಇವತ್ತು ಕಂಡು ಕೇಳಿರದ ರೋಗ ತುತ್ತೈತಿವಿ.
ಹಾ
ಯಾಕೆ ಅಂತಂದ್ರೆ ಆ ರಾಸಾಯನಿಕ ಬಳಸ್ತೀವಿ, ಅಲ್ಲಿ ಮಣ್ಣು ಆರೋಗ್ಯ ಕೆಡೈತದೆ, ಆದ್ರೆ ಬೆಳೆದಂತ ಬೆಳೆಯಲ್ಲೇ ಆರೋಗ್ಯ ಕೆಡಗುತ್ತದೆ.
ಹಾ ಹ್ಮ್
ಅದು ತಿಂದಂತ ನಮ್ಗೆ ಹಲವಾರು ತೊಂದರೆಗಳು ಉಂಟಾಯ್ತದೆ.
ಹ್ಮ್
ಅದಕ್ಕೆಲ್ಲ ಇವತ್ತು ಪರೀಕ್ಷೆ ಮಾಡಿ ಅದನ್ನ ದೃಢಪಡಿಸಿದ್ದಾರೆ.
ಹ್ಮ್
ಅದಕ್ಕೋಸ್ಕರ ರಾಸಾಯನಿಕ ಕೃಷಿ ಬಿಟ್ಟು ನಾವು ಯಾವುದೇ ರಾಸಾಯನಿಕ ಹಾಕ್ತಾನೆ ಗೋವಿಂದ ಬರ್ತಕ್ಕಂಥದ್ದನ್ನ ಸಗಣಿ, ಗಂಜಲ ಅದನ್ನ ಉಪಯೋಗಿಸ್ಕೊಂಡು ನಾನು ಬೆಳೀತಾ ಇದ್ದೀನಿ.
ಹ್ಮ್ ಹ್ಮ್
ಜೀವಾಮೃತ ಅಂತ ಮಾಡ್ತೀನಿ.
ಹ್ಮ್
ಗಂಜಲ, ಸಗಣಿ, ಆಮೇಲೆ ದ್ವಿದಳ ಧಾನ್ಯದ ಹಿಟ್ಟು ಮತ್ತೆ ಸಾವಯವ ಬೆಲ್ಲ ಇಷ್ಟನ್ನ ಹಾಕಿ ಕಲಸಿ ನಾನು ಜೀವಾಮೃತ ಮಾಡ್ತೀನಿ.
ಹ್ಮ್
ಮತ್ತೆ ಕೃಪಾಮೃತ ಅಂತ ಮಾಡ್ತೀವಿ.
ಹ್ಮ್
ನಾಟಿ ಹಸುವಿನ ಮಜ್ಜಿಗೆಯಿಂದ ಅಂದ್ರೆ ಬೆಣ್ಣೆ ತೆಗೆದ್ರೆ ಮಜ್ಜಿಗೆ ಮತ್ತೆ ಬೆಲ್ಲವನ್ನ ಹಾಕಿ ನಾವು ತಯಾರು ಮಾಡಿ ಅದನ್ನು ಕೂಡ ಸಿಂಪಡಣೆ ಮಾಡ್ಕೊಂಡು ನಾವು ಈ ರೀತಿ ಬೆಳೀತಾ ಇದೀವಿ.
ಹಾ ಹ್ಮ್ ಹ್ಮ್
ಮತ್ತೆ ಭತ್ತ ಬೆಳಿಬೇಕಾದ್ರೆ ಮೊದಲು ಹಸಿರೆಲೆ ಗೊಬ್ಬರ ಬೆಳೆದು, ಗೊಬ್ಬರದ ಜೊತೆಗೆ ನಾನು ಗೊಬ್ಬರದ ಗಿಡ ಹಾಕೊಂಡಿದ್ದೀನಿ ಹಳ್ಳದ ಸರದಿನಲ್ಲಿ.
ಹ್ಮ್
ಅಲ್ಲಿ ಆ ಗೊಬ್ಬರದ ಗಿಡನ ಹಾಕೊಂಡು ಬೆಳಿತಾ ಇದ್ದೀನಿ.
ಏನು ಗೊಬ್ಬರದ ಗಿಡ ಅಂದ್ರೆ ಯಾವ್ದು ಸರ್ ಅದು?
ಅದು ಗ್ರಿಲ್ ಸಿಡಿ ಅಂತ ಕರೀತಾರೆ.
ಆ ಹಸ್ರಲೆ ಗೊಬ್ಬರ ಹಾಕ್ಬಿಡ್ತೀರಾ ಭೂಮಿಗೆ?
ಹೌದು, ಹಸಿರೆಲೆ ಗೊಬ್ಬರ ಬೆಳಿತೀನಿ ಡಯಂಚನ.
ಯಾವಾಗ ಉಳುಮೆ ಮಾಡಿ?
ಈ ಭತ್ತ ಕಟಾವಾದಾಗ ಉಳುಮೆ ಮಾಡಿ ಹಸಿರೆಲೆ ಗೊಬ್ಬರ ಚೆಲ್ಲೋದು, ಅದು ಬಂದಷ್ಟು ಬರ್ತದೆ.
ಹ್ಮ್
ಅದ್ರ ಜೊತೆಗೆ ಈ ಹಸಿರು ಈ ಗ್ರಿಲ್ ಸಿಡಿಯ ಸೊಪ್ಪನ್ನ ಜೊತೆಗೆ ಹಾಕೊಂಡು ನಾನು ನನ್ನ ಸ್ವಂತ ಪವರ್ ಟಿಲ್ಲರ್ ಇದೆ, ಅದ್ರ ಮುಖಾಂತರ ಭೂಮಿಗೆ ಸೇರಿಸಿ ನಾನು ನಾಟಿಯನ್ನ ಮಾಡ್ತೇನೆ.
ಹ್ಮ್ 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 ಈಗ ನೀವು ಜೀವಾಮೃತ ಕೊಡ್ತೀವಿ ಅಂತ ಹೇಳಿದ್ರೆ ಅದೇ ತೋಟಗಾರಿಕೆನಲ್ಲಿ ಗಿಡ ಗಿಡಕ್ಕೆ ಕೊಡ್ಬೋದು, ಹಣ್ಣಿನ ಗಿಡಕ್ಕೋ ಮತ್ತೊಂದಕ್ಕೋ ತೆಂಗಿಗೋ ಬಾಳೆಗೋ ಅಥವಾ ಅಡಿಕೆಗೋ.
ಹೌದು. ಹ್ಮ್
ಈಗ ಲಕ್ಷಾಂತರ ತೆಂಡೆಗಳಿರ್ತವೆ, ಯಾವ್ದು ಭತ್ತದ ತೆಂಡೆಗಳು.
ಹಾ, ಹೌದು ಹೌದು.
ಇದಕ್ಕೆ ಯಾವ ರೀತಿ ನೀವು ಜೀವಾಮೃತ ಕೊಡ್ತೀರಿ?
ಈಗ ಈಗ ಗಿಡಗಳಿಗಾದ್ರೆ ಅದು ಬುಡ ಬುಡಕ್ಕೆ ಒಯ್ತೀವಿ ನಾವು.
ಹಾ
ಭತ್ತಕ್ಕಾದ್ರೆ ಏನ್ ಮಾಡ್ತೀವಿ ಅಂತಂದ್ರೆ ಡ್ರಮ್ ನಲ್ಲಿ ನಾವು ರೆಡಿ ಮಾಡಿರ್ತೀವಿ, ಅದನ್ನ ನಾವು ಒಂದು ಬಕೆಟ್ಗೆ ತುಂಬ್ಕೊಳ್ತೀವಿ, ಅದಕ್ಕೆ ಒಂದ್ ಜಗ್ ತಗತ್ತೀವಿ, ಗದ್ದೆ ತುಂಬಾ ನಾವು ಎರ್ಚ್ಕೆ ಎರ್ಚ್ಕೆ ಒಯ್ತೀವಿ.
ಹಾ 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 ಹಾ. ಯಾವ ನಾಟಿಗೆ ಮುಂಚೆ ಎರಚ್ತೀರಾ ಸರ್?
ಇಲ್ಲ, ಒಂದು ಒಂದು ಭತ್ತದ ಬೆಳೆಗೆ 3 ಬಾರಿ ಎರ್ಚ್ತೀವಿ.
ಯಾವ್ಯಾವ ಸ್ಟೇಜಲ್ಲಿ ಎರಚ್ತೀರಿ ಸರ್?
ಸ್ಟೇಜ್ ಅಂತ ಏನಿಲ್ಲ, 15 ದಿವಸಕ್ಕೆ, 20 ದಿವಸಕ್ಕೆ, ತಿಂಗಳಿಗೆ ಹಂಗೆ ನಮ್ದು ಬಿಡುವಾದ ಸಮಯದಲ್ಲಿ ನಾವು ಎರ್ಚ್ಕೊಂಡೆ ಮಾಡ್ತೀವಿ ಒಂದು ಭತ್ತದ ಬೆಳೆಗೆ.
ಹಾ. ಹಿಂಗೆ ನೀವು ಬಕೆಟಲ್ಲಿ ಎರಚಿದಾಗ ಇದು ಪೈರ್ ಮೇಲೆ ಬಿದ್ದೋಯ್ತವೆ, ಭೂಮಿ ಒಳಗ್
ಹಾ, ಆಗ ಆಗ ಏನು ತೊಂದ್ರೆ ಆಗಲ್ಲ, ಏನು ತೊಂದ್ರೆ ಆಗಲ್ಲ, ಏನ್ ತೊಂದ್ರೆ ಆಗಲ್ಲ.
ಹಾ ಹಾ. ಅಂದ್ರೆ ಈ ಸ್ಟೇಜ್ ಎಲ್ಲ ಚಿಕ್ಕ ಸ್ಟೇಜ್ ಅಲ್ಲಿ ಇದ್ದಾಗ ಹಾಕ್ಬಿಡ್ತೀವಿ.
ಹಾ, ಚಿಕ್ಕ ಸ್ಟೇಜ್ ಇದ್ದಾಗ ಇನ್ನು ಅದೇನು ಜೊತೆ ಬೆಳೆದು ಭೂಮಿ ಮುಚ್ಕೊಳ್ಳೋ ಮೊದ್ಲೇ ನಾವು ಇದೆಲ್ಲ ರೆಡಿ ಮಾಡ್ಕೊಟ್ಬಿಡ್ತೀವಿ.
ಹಾ ಹಾ. ಭೂಮಿ ಮುಚ್ಕೊಳಕ್ ಮುಂಚೆ 1.5 ತಿಂಗಳೊಳಗಡೆ ಹಾಕ್ಬಿಡ್ತಾರೆ.
ಹಾ, ಎಲ್ಲಾನು ಕೊಟ್ಬಿಡ್ತೀವಿ. 1.5-2 ತಿಂಗಳೊಳಗೆ ಎಲ್ಲಾನು ಭೂಮಿಗೆ ಸೇರ್ಸಿರ್ತೀವಿ.
ಹಾ ಹಾ.
ಆಮೇಲೆ ಆರಾಮಾಗಿ ಬೆಳೀತದೆ. ಮತ್ತೆ ಕೈಯಿಂದ ಎಣ್ಣಾಳುಗಳು ಕರ್ಕೊಂಡು ಕೈಯಿಂದ ಕಳೆ ತೆಗೆದು ಆ ಕಳೆನೂ ಕೂಡ ಭೂಮಿಗೆ ಸೇರಿಸಿ ನಾವು ಭತ್ತವನ್ನ ಬೆಳೀತಾ ಇದ್ದೀವಿ.
ಹ್ಮ್ ಹ್ಮ್. ನೀವು ಕಳೆನಾಶಕ ಏನು ಬಳಸಲ್ಲ?
ಕಳೆನಾಶಕ ಬಳಸಲ್ಲ, ರಾಸಾಯನಿಕ ಗೊಬ್ಬರ ಬಳಸಲ್ಲ
ಹಾ ಸರಿ. ಈಗ ನೀವು ರಾಸಾಯನಿಕ ನಿಮ್ಮ ಈಗ ನೋಡಿ, ಈಗ ಇದು ಎಷ್ಟು ಎಕರೆ ಬಯಲು ಸರ್ ಇದು?
ಸರ್. ಇದು ಒಟ್ಟಾರೆ 5 ಎಕರೆ ಬಯಲಿದೆ ಇಲ್ಲಿ.
ಇಲ್ಲಿ ಕಾಣ್ತಾ ಇರ್ತಕ್ಕಂಥ 5 ಎಕರೆ ಬಯಲು ನಿಮ್ದೇನೆ ಭತ್ತ ಅಲ್ವಾ ಸರ್?
ಹೌದೌದೌದು ಹೌದು.
ಆಯ್ತು, ಈ ಭತ್ತ ನಿಮ್ದು. ಈಗ ಪಕ್ಕದಲ್ಲೂ ಈ ಕಡೆ ಭತ್ತ ಬೆಳೆದಿದ್ದಾರೆ ಯಾರು ಸರ್?
ಹಾ, ಇದು ಪಕ್ಕದ ಗದ್ದೆಯವರು.
ಪಕ್ಕದ ಗದ್ದೆಯವರು, ಬೇರೆಯವರು.
ಹಾ, ಹೌದು.
ಇವರು ಯಾವ ರೀತಿ ಕೃಷಿ ಮಾಡಿದ್ದಾರೆ ಸರ್?
ಅವರೆಲ್ಲ ರಾಸಾಯನಿಕ ಗೊಬ್ಬರ ಮತ್ತೆ ಕೀಟನಾಶಕ, ಕ್ರಿಮಿನಾಶಕ, ಕಳೆನಾಶಕ ಎಲ್ಲ ಉಪಯೋಗಿಸಿದ್ದಾರೆ.
ಆಯ್ತು, ಅವ್ರು ಬೆಳೆದಿ ಈಗ ಅವ್ರು ಅದೆಲ್ಲ ಬೆಳೆಸಿ ರಾಸಾಯನಿಕ ಕೃಷಿ ಮಾಡಿದ್ದಾರೆ, ನೀವು ಸಾವಯವದಲ್ಲಿ ಮಾಡಿದಿರಿ.
ಹೌದು ಹೌದು.
ಈಗ ಕಟಾವು ಮಾಡಿದಾಗ ಕುಯ್ಲಲ್ಲಿ ಇಳುವರಿ ಅವ್ರದ್ದು ಜಾಸ್ತಿ ಬರುತ್ತಾ ನಿಮ್ಮದು ಜಾಸ್ತಿ ಬರುತ್ತಾ ಸರ್?
ಹಾ ಸರ್, ಅದ ಈಗ ಇವತ್ತಿನ ಬೆಳೆಯಲ್ಲಿ ನೀವು ನೋಡ್ತಾ ಇದ್ರಿ ಈಗ ಕಣ್ಣಿಂದ, ಇವತ್ತಿನ ಬೆಳೆ ಅವ್ರಿಗಿಂತ ನಮ್ದೇ ಇಳುವರಿ ಜಾಸ್ತಿ ಬರ್ತದೆ.
ಹಾ,
ಯಾಕಂದ್ರೆ ಹೌದು ಬರ್ತದೆ.
ನಿಮ್ದೇ ಜಾಸ್ತಿ ಬರುತ್ತಾ? ಅದಂಗೆ ಸರ್ ಅದು ಕ್ರಾಸ್
ನೋಡಿ, ಈಗ ಈಗ ಬೆಳವಣಿಗೆ ನೋಡಿದ್ರೆ ನಿಮ್ಗೆ ಅರ್ಥ ಆಯ್ತಾ ಇದೆ.
ಅಲ್ಲೆಲ್ಲ ನೋಡ್ತಾ ಇದ್ವಿ, ಚೆನ್ನಾಗಿ ಬಂದಿದೆ ಬೆಳವಣಿಗೆ, ಅದು ಕಣ್ಣು ಕಾಣ್ತಾ ಇದೆ.
ಹೌದು ಹೌದು.
ಆದ್ರೆ ಬಹಳ ಲೇಟು, ಅಷ್ಟು ಸುಲಭವಾಗಿ ಬೇಗ ಬರಲ್ಲ ಸಾವಯವದಲ್ಲಿ ಅಂತ ಹೇಳ್ತಾರಲ್ಲ ಸರ್, ಪ್ರಾರಂಭದಲ್ಲಿ ಬರೋದಿಲ್ಲ ಅಂತ ಹೇಳ್ತಾರಲ್ಲ ಸರ್.
ಅದೇ ಅದೇ ಅದೆಲ್ಲ ಬರೀ ಸುಳ್ಳು. ಹೆಂಗೆ ಅಂತಂದ್ರೆ 1 ಗ್ರಾಮ್ ಮಣ್ಣಲ್ಲಿ 1 ಕೋಟಿ ಸೂಕ್ಷ್ಮಾಣು ಜೀವಿ ಇರ್ತವೆ.
ಹಾ ಹಾ ಹಾ
ಅದು ನಾವು ಅದಕ್ಕೆ ಡಿಸ್ಟರ್ಬ್ ಮಾಡ್ದೇನೆ ಏನ್ ಬಿಟ್ರೆ ಅದು 20 ನಿಮಿಷಕ್ಕೆ ಡಬಲ್ ಆಯ್ತದೆ.
ಹಾ.
20 ನಿಮಿಷಕ್ಕೆ ಡಬಲ್ ಆದ್ರೆ ಒಂದು 24 ಗಂಟೆಗೆ 72 ಕೋಟಿ ಸೂಕ್ಷ್ಮಾಣು ಜೀವಿ ಐತೆ 1 ಗ್ರಾಮ್ನಲ್ಲಿ.
ಹ್ಮ್. ಹಾ ಹಾ.
1 ಗ್ರಾಮ್ನಲ್ಲಿ 1 ಕೋಟಿ ಇರೋದು 20 ನಿಮಿಷ ಡಬಲ್ ಆದ್ರೆ 24 ಗಂಟೆಗೆ 72 ಕೋಟಿ ಐತವೆ.
ಹ್ಮ್. ಹ್ಮ್.
ಹಂಗೆ 1 ಗ್ರಾಮ್ನಲ್ಲಿ 72 ಕೋಟಿ ಆದ್ರೆ ಇಡೀ ನಮ್ಮ ಒಟ್ಟಾರೆ ನಮ್ಮ 1 ಎಕರೆ ಭೂಮಿನಲ್ಲಿ ಎಷ್ಟು ಕೋಟಿ ಸೂಕ್ಷ್ಮಾಣು ಜೀವಿ ಜಾಸ್ತಿ ಆಯ್ತವೆ. ಆ ಸೂಕ್ಷ್ಮಾಣು ಜೀವಿ ಜಾಸ್ತಿ ಆದ್ರೆ ಅವೇ ನಮ್ಮ ಬೆಳೆಗಳಿಗೆ ಪೋಷಕಾಂಶಗಳು ಒದಗಿಸ್ಕೊಡ್ತವೆ. ಅದರಿಂದ ಮೊದಲನೇ ನಾನ್ ಹೇಳ್ತೀನಿ, ನನ್ನ 18 ವರ್ಷದ ಅನುಭವ, ಮೊದಲನೇ ಬೆಳೆ ಮೇಲೆ ನಾವು ಭತ್ತವನ್ನ ರಾಸಾಯನಿಕ ಕೃಷಿಲಿ ಎಷ್ಟು ಬೆಳಿತೀವಿ ಅಷ್ಟೇ ನಾವು ಭತ್ತವನ್ನ ಬೆಳಿಬೋದು.
ಹ್ಮ್. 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 ಹ್ಮ್.
ಇಲ್ಲಿ ನಾವು ಮುಖ್ಯವಾಗಿ ಅಂಶ ಕಂಡುಹಿಡಿಬೇಕು ಅಂತಂದ್ರೆ ಇಳುವರಿ ಮೇಲೆ ನಾವು ಓಡಿದಾಗ ಮೊದಲು ತಳಿ ಯಾವ್ದು ಆಯ್ಕೆ ಮಾಡ್ತೀವಿ ಅದ್ರ ಮೇಲೆ ಇಳುವರಿ ನಿಂತಿರ್ತದೆ.
ಹ್ಮ್ ಹ್ಮ್ ಹ್ಮ್. ಈಗ ಪ್ರಾರಂಭದಲ್ಲಿ ಅದನ್ನ ಫಲವತ್ತತೆ ಮಾಡಬೇಕಾದ್ರೆ ಸಾವಯವ ಇಂಗಾಲ ಇರೋದಿಲ್ಲ. ನೀವು ಅದು ರಾಸಾಯನಿಕ ಕೊಟ್ಟು ಟೊಳ್ಳಾಗ್ಬಿಟ್ಟಿರ್ತದೆ, ಗುಣಲಕ್ಷಣಗಳನ್ನ ಮಣ್ಣು ಕಳ್ಕೊಂಡಿರ್ತದೆ, ಭೌತಿಕ ಗುಣಲಕ್ಷಣಗಳನ್ನ ಜೈವಿಕ ಗುಣಲಕ್ಷಣಗಳನ್ನ ಕಳ್ಕೊಂಡಿರ್ತದೆ. ಅದು ಕರೆಕ್ಟಾಗಿ ಒಂದು ಸ್ಟೇಜ್ಗೆ ಬರಬೇಕಾದ್ರೆ 2ರಿಂದ 3 ವರ್ಷ ಸಾವಯವದಲ್ಲಿ ತಗೊಳ್ಳುತ್ತೆ ಫಲವತ್ತತೆ ಬರ್ಬೇಕಾದ್ರೆ ಚೆನ್ನಾಗಿ ಅಂತ ಹೇಳ್ತಾರಲ್ಲ ಸರ್.
ಅದೆಲ್ಲ 100ಕ್ಕೆ 200 ಭಾಗ ಸುಳ್ಳು.
ಹಾ
ಯಾಕೆಂದ್ರೆ ನಾನು 18 ವರ್ಷದ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ.
ಹಾ
ಈಗ ಹಸಿರೆಲೆ ಗೊಬ್ಬರ ಭತ್ತಕ್ಕೆ ಒಂದು ಜೀವಿತಾವಧಿಯಲ್ಲಿ ಅಂದ್ರೆ ಹುಟ್ಟಿನಿಂದ ಅದು ಕಟಾವಾಗೋ ತನಕ ಒಂದು ಎಕರೆಗೆ
ಹ್ಮ್ ಹ್ಮ್
23 ಕೆಜಿ ಮಾತ್ರ ರಾಸಾಯನಿಕ ಇರ್ತಕ್ಕಂಥ ಶಕ್ತಿ ಇರೋದು ಅದು ನೈಟ್ರೋಜನ್.
ಹಾ ಹಾ ಹಾ
ಅದೇ ನಮ್ಮ ಹಸಿರೆಲೆ ಗೊಬ್ಬರವನ್ನ ಹಾಕಿದ್ರೆ ಅಥವಾ ನಾವು ಹಸಿರೆಲೆ ಗೊಬ್ಬರವನ್ನ ಬೆಳೆದ್ರೆ ಅದರಲ್ಲಿ ಒಂದು ಎಕರೆನಲ್ಲಿ ನಾವು 45 ದಿವಸಗಳ ಕಾಲ ಹಸಿರೆಲೆ ಗೊಬ್ಬರ ಬೆಳೆದ್ರೆ 200ರಿಂದ 250 ಕೆಜಿ ನೈಟ್ರೋಜನ್ ಇರ್ತದೆ.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ನಮಗ್ ಭತ್ತಕ್ಕೆ ಬೇಕಾಗಿರೋದು ಎಷ್ಟು?
ಹ್ಮ್ 20 ವರ್ಷ.
23 ಕೆಜಿ ಅಲ್ವಾ?
ಹಾ
ಅದಿರ್ತಕ್ಕಂಥದ್ದು ಎಷ್ಟು? 250 ಕೆಜಿ.
ಹಾ
ನಾವು 250 ಕೆಜಿ ಭೂಮಿಲಿ ಉಳಿಬೇಕು ಅಂದ್ರೆ 10 ಕೆಜಿ ಕಾರ್ಬನ್ ಉಳ್ಕೋಬೇಕು.
ಹಾ
ನಾವು 250 ಕೆಜಿ ಉಳಿಸ್ಬೇಕು ಅಂದ್ರೆ ನಮ್ಗೆ 10 ಕೆಜಿ ಕಾರ್ಬನ್ ಜೊತೆಗೆ ಸೇರ್ಸಿದ್ರೆ ಅದು 10 ಕೆಜಿ ಜೊತೆಗೆ 1 ಕೆಜಿ ಉಳ್ಕತ್ತ ಹೋಯ್ತದೆ.
ಹಾ
ನಾವು ಉಳುಮೆ ಮಾಡೋ ಅಥವಾ ಬಿಸಿಲಿಗೆ ಸೋಕೋ ಅಥವಾ ಭೂಮಿಗೆ ಹಾಗೆ ಬಿಟ್ಟು ಎಲ್ಲ ಹೋದ್ರು ನಮ್ಗೆ ಭತ್ತಕ್ಕೆ ಎಷ್ಟು ಬೇಕು? 23 ಕೆಜಿ, 250 ಕೆಜಿ ಇದ್ದದ್ದು 23 ಕೆಜಿ ನಮ್ಗೆ ಸಿಗಲ್ವಾ?
ಹ್ಮ್
ಸಿಗುತ್ತೆ. ಅದಕ್ಕೋಸ್ಕರನೇ ನಾವು ಹಸಿರೆಲೆ ಗೊಬ್ಬರ ಬಳಸ್ಕೊಂಡ್ರೆ ಯಾವುದೇ ರಾಸಾಯನಿಕ ಬೇಕಾಗಿಲ್ಲ, ಕ್ರಿಮಿನಾಶಕ ಕೀಟನಾಶಕ ಬೇಕಾಗಿಲ್ಲ ಅಂತ ನನ್ನ ಅಭಿಪ್ರಾಯ.
ಹಾ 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 ಸರಿ ಸರ್, ಈಗ ಇಲ್ಲಿ 5 ಎಕರೆ ಪ್ಲಾಟ್ ಇದೆ, ಇದೆಲ್ಲ ಒಂದೇ ಪ್ಲಾಟ್ ನಿಮ್ದೇನೆ, ಪೂರ್ತಿ ಎಲ್ಲದಕ್ಕೂ ಭತ್ತನೇ ಹಾಕಿದ್ದೀರಿ.
ಹಾ, ಹೌದು ಹೌದು
ಸರಿ, ಈಗ ಎಷ್ಟು ತಳಿನ ಹಾಕಿದ್ದೀರಿ ಸರ್ ತಾವು ಇಲ್ಲಿ?
ಸರ್. ಇಲ್ಲಿ ನಾವು 5 ಎಕರೆ ಪ್ರದೇಶದಲ್ಲಿ 8 ವಿಧದ ನಾಟಿ ತಳಿ ಭತ್ತಗಳನ್ನ ನಾನು ಹಾಕಿದ್ದೀನಿ
ಹಾ ನಾಟಿ ತಳಿ ಅಂದ್ರೆ ಅದು ಯಾವ್ಯಾವ್ದು ಸರ್?
ಸರ್. ಅದು ಭತ್ತಗಳಲ್ಲಿ 3 ತರದ ಭತ್ತಗಳವೆ.
ಹ್ಮ್ ಹ್ಮ್ ಹಾ
ಒಂದು ನಾಟಿ ತಳಿ, ಇನ್ನೊಂದು ಸುಧಾರಿತ ತಳಿ, ಇನ್ನೊಂದು ಹೈಬ್ರಿಡ್ ತಳಿ ಅಂತ ಕರೀತಾರೆ.
ಹಾ
ಈ 3 ತಳಿನಲ್ಲಿ ನಮ್
ಒಂದೊಂದ್ ತಳಿಗೂ ಏನ್ ಸರ್ ವ್ಯತ್ಯಾಸ?
ಸರ್ ಇದು ಹೆಂಗೆ ಅಂತಂದ್ರೆ ನಾವು ಇಷ್ಟೊಂದು ಜನ ನಾವು ಒಂದೇ ತರ ಗಂಡಸರಿದ್ರು ಕೂಡ ನಾವು ಊಟ ಮಾಡೋದು ಅದೇ ಬಾಯಲ್ಲಿ, ಮಾತಾಡೋದು ಅದೇ ಬಾಯಲ್ಲಿ, ಆದ್ರೆ ಅವ್ರವ್ರ ಶಕ್ತಿ ಅನುಗುಣವಾಗಿ ಹೋಯ್ತದೆ.
ಹಾ ಹಾ ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಒಬ್ರು ಹೆಚ್ಚಿಗೆ ಉಂಡಿರ್ತಾರೆ, ಜಾಸ್ತಿ ದುಡಿಯಲ್ರು. ಕೆಲವ್ರು ಕಡಿಮೆ ತಿಂದಿರ್ತಾರೆ, ಜಾಸ್ತಿ ದುಡಿತಾರೆ.
ಹ್ಮ್
ಅಂತಂದ್ರೆ ಅವರ ಶಕ್ತಿ ಅನುಸಾರ ಹೋಯ್ತದೆ. ಈ ತಳಿಗಳ ನಾನು ಇಳುವರಿ ಅಂತಂದೆ, ಇಳುವರಿಗೆ ನಾವು ತಳಿಗಳ ಆಯ್ಕೆ, ಈ ತಳಿನ ಆಯ್ಕೆ ಮಾಡಿದ್ರೆ ಇಷ್ಟು ಇಳುವರಿ ಬರ್ತದೆ ಅಂತ ಅದು ಕಟ್ಟಿಟ್ಟ ಬುತ್ತಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ನಾವು ತಳಿಗಳ ಆಯ್ಕೆ ಮೇಲೆ ಇಳುವರಿ ನಿವಾರಣೆ ಆಗಿರ್ತದೆ.
ಹಾ
ಅದು ನಾವು ರಾಸಾಯನಿಕ ಹಾಕೋದು ಬಂದ್ಬಿಡ್ತದೆ, ಸಾವಯವ ಹಾಕೋರು ಬರುದಿಲ್ಲ ಅಂತ ಹೇಳುದು ಶುದ್ಧ ಸುಳ್ಳು.
ಈ ಸುಧಾರಿತ ತಳಿಗಿಂತ ನಾಟಿ ತಳಿಯಿಂದ ಬರೋ ಪ್ರಯೋಜನ ಏನಿದೆ ಸರ್?
ನಾವು ಸರ್ ಈಗ ನಮ್ ಇಂಗ್ಲಿಷ್ ನಲ್ಲಿ ಒಂದ್ ಮಾತಂತಾರೆ, ಕ್ವಾಲಿಟಿ ಕ್ವಾಂಟಿಟಿ ಅಂತ.
ಹ್ಮ್ ಹಾ ಹಾ
ನಮ್ ನಾಟಿ ತಳಿನಲ್ಲಿ ಕ್ವಾಂಟಿಟಿ ಕಡಿಮೆ, ಕ್ವಾಲಿಟಿ ಜಾಸ್ತಿ.
ಹಾ ಹಾ ಹಾ
ಈ ಹೈಬ್ರಿಡ್ ತಳಿನಲ್ಲಿ ಕ್ವಾಂಟಿಟಿ ಜಾಸ್ತಿ, ಕ್ವಾಲಿಟಿ ಕಡಿಮೆ ಅಂತಂದ್ರೆ ಕನ್ನಡದಲ್ಲಿ ಹೇಳ್ಬೇಕು ಅಂತಂದ್ರೆ ಇಳುವರಿ ಜಾಸ್ತಿ ಯಾವ್ದ್ರಲ್ಲಿ ಹೈಬ್ರಿಡ್ ತಳಿನಲ್ಲಿ, ಅದ್ರಲ್ಲಿ ಇರ್ತಕ್ಕಂಥ ಪೋಷಕಾಂಶಗಳಂದ್ರೆ ಒಟ್ಟಾರೆ ಹಳ್ಳಿ ಭಾಷೆನಲ್ಲಿ ಶಕ್ತಿ ಕಡಿಮೆ.
ಜಾಸ್ತಿ. ಹಾ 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 ಹಾ
ನಮ್ ನಾಟಿ ತಳಿನಲ್ಲಿ ಇಳುವರಿ ಕಡಿಮೆ ಇರ್ತದೆ, ಆದ್ರೆ ಅದ್ರಲ್ಲಿ ಪೋಷಕಾಂಶಗಳು ಶಕ್ತಿ ಜಾಸ್ತಿ ಇರ್ತದೆ.
ಹಾ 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 ಹಾ.
ಅದಕ್ಕೋಸ್ಕರ ನಮ್ಮ ಹಿರಿಯರು ಯಾಕೆ ಆರೋಗ್ಯವಾಗಿದ್ರು ಅಂದ್ರೆ ಅವರು ಸ್ಥಳೀಯ ತಳಿಗಳನ್ನ ಉಪಯೋಗಿಸ್ತಾ ಇದ್ರು, ಅದಕ್ಕೋಸ್ಕರನೇ ಅವರು ಆರೋಗ್ಯವಾಗಿದ್ರು.
ಈಗ ನೀವು ನಾಟಿ ತಳಿನಲ್ಲಿ ಇಳುವರಿ ಕಮ್ಮಿ ಅಂದ್ರೆ ಅವ್ರಿಗೆ ರಾಸಾಯನಿಕದಲ್ಲಿ ಮಾಡಿದಂಥವ್ರಿಗೆ ದುಡ್ಡು ಜಾಸ್ತಿ ಬರ್ತದೆ, ನಿಮ್ಗೆ ಕಮ್ಮಿ ಬರುತ್ತದಲ್ಲ.
ಅಂತಂದ್ರೆ ಇಲ್ಲಿ ಏನಂತಂದ್ರೆ ಇವತ್ತು
ಹಾ ಹ್ಮ್
ಕೃಷಿಕರನ್ನ ಇಡೀ ನಮ್ಮನ್ನ ಆಳುವ ಸರ್ಕಾರಗಳು ಕಡೆಗಣಿಸ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹೆಂಗೆ ಅಂತಂದ್ರೆ ಈಗ ನಮ್ಮ ಈ ಸ್ವಾತಂತ್ರ್ಯ ಪೂರ್ವದಲ್ಲಿ
ಹ್ಮ್
ನೌಕರರು ಮತ್ತೆ ಕೃಷಿಕರು ಇಬ್ರು ಒಂದೇ ಲಾಭದಲ್ಲಿದ್ರು, ಅತಿ ಹೆಚ್ಚು ಕೃಷಿಲಿ ಲಾಭ ಬರ್ತಾ ಇತ್ತು.
ಹ್ಮ್ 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 ಹ್ಮ್
ಆದ್ರೆ ಈ ಸ್ವಾತಂತ್ರ್ಯ ಬಂದ್ಮೇಲೆ ಈ ನಮ್ಮನ್ನ ಆಳುವ ಸರ್ಕಾರಗಳು ವೇತನ ಪರಿಷ್ಕರಣೆ ಅಂತ 5 ವರ್ಷಕ್ಕೊಂದ್ಸಲ ಅದಕ್ಕೆ ಜಾಸ್ತಿ ಮಾಡ್ತಾ ಹೋದ್ರು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಆಹಾರ ಪದಾರ್ಥ ಮೇಲೆ ಪರಿಷ್ಕರಣೆ ಮಾಡ್ಲಿಲ್ಲ, ಅದಾಗೆ ಉಳ್ಕತ್ತು.
ಹ್ಮ್ ಹ್ಮ್
ಆಗ ಈಗ ಏನಾಗಿದೆ ಅಂತಂದ್ರೆ ಈಗ ನಾವು ಸ್ವಾತಂತ್ರ್ಯ ಬಂದ್ಮೇಲೆ ನೌಕರರ ಬೆಲೆ 300 ಪಟ್ಟು ಜಾಸ್ತಿ ಆಗದೆ.
ಹ್ಮ್ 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 ಹ್ಮ್.
ಎಷ್ಟು ಹೇಳಿ? 300 ಪಟ್ಟು. ಆದ್ರೆ ನಮ್ಮ ಕೃಷಿ ಪದಾರ್ಥ ಬೆಲೆ 60 ಪಟ್ಟು ಜಾಸ್ತಿ ಆಗದೆ.
ಹಾ ಹಾ.
ಅದಕ್ಕೆ ಇಲ್ಲಿ ಲಾಭ ಕಡಿಮೆ ಲಾಭ ಕಡಿಮೆ ಅಂತಿದೆ. ನಮ್ಮದು ಪರಿಷ್ಕರಣೆ ಮಾಡ್ತಾ ಬಂದಿದ್ರೆ ನಮ್ಮಲ್ಲೂ ಕೂಡ ಕೃಷಿ ಪದಾರ್ಥಕ್ಕೆ ಜಾಸ್ತಿ ಬೆಲೆ ಸಿಗ್ತಾ ಇತ್ತು.
ಹ್ಮ್. ಅಲ್ಲ ಸರ್, ನಾನು ಹ್ಮ್
ಅದ್ರಿಂದ ನಾನ್ ಹೇಳ್ತಾ ಇರ್ತಕ್ಕಂಥದ್ದು, ನಾವು ಕೃಷಿಕರು ನಾವು ಹೆಚ್ಚಿನ ಈ ಸಾವಯವ ಕೃಷಿ ಬೆಳೆದಾಗ, ಈಗ ರಾಸಾಯನಿಕ ಕೃಷಿ ಬೆಳೆದ್ರೆ ಕಡಿಮೆ ಬೆಲೆಗೆ ಮಾರ್ತಾರೆ, ಆ ಒಟ್ಟಾರೆ ಒಂದು ದಳ್ಳಾಳಿ ಕೊಟ್ಬಿಡ್ತಾರೆ.
ಹ್ಮ್ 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 ಹ್ಮ್. ಹಾ.
ಆದ್ರೆ ನಾವು ಸಾವಯವ ಕೃಷಿನಲ್ಲಿ ನೇರ ಮಾರುಕಟ್ಟೆ ಇರ್ತದೆ, ಇಲ್ಲಿ ದಳ್ಳಾಳಿಗಳ ವ್ಯವಸ್ಥೆ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಯಾವ ಸಾವಯವ ಕೃಷಿನಲ್ಲಿ ನೇರ ಮಾರುಕಟ್ಟೆ ಇದೆ.
ಹಾ ಹಾ. ಹ್ಮ್
ಅದರಿಂದ ಕೃಷಿಕ ಯಾರು ಸಾವಯವ ಕೃಷಿ ಮಾಡ್ತಾರೆ ಅವ್ರಿಗೆ ಹೆಚ್ಚಿನ ಲಾಭ ಇರ್ತದೆ.
ಹ್ಮ್.
ರಾಸಾಯನಿಕಕ್ಕಿಂತ ಸಾವಯವ ಕೃಷಿಯಲ್ಲಿ ಲಾಭ ಬೆಲೆ ಜಾಸ್ತಿ ಸಿಗೋದ್ರಿಂದ ಲಾಭ ಇದೆ.
ಬೆಲೆ ಬೆಲೆ ಜಾಸ್ತಿ ಸಿಗ್ತದೆ ಅಂತೀರಾ?
ಹೌದು ಹೌದು,
ಇಳುವರಿ ಕಮ್ಮಿ ಆದ್ರೂ ಇದರಲ್ಲಿ ಬೆಲೆ ಅದರಿಂದ
ಬೆಲೆ ಜಾಸ್ತಿ ಸಿಕ್ಕೋದ್ರಿಂದ ಅವ್ರ ಸಮವಾಗಿ ನಾವು ನಿಲ್ಬೋದು.
ನೀವು ಅದಕ್ಕೆ ಸಮವಾಗಿ ಆಗತ್ತೆ ಅಂತ ಹೇಳ್ತೀರಿ.
ಹೌದು ಹೌದು
ಆಮೇಲೆ ಇದ್ರ ಜೊತೆಗೆ ದುಡ್ಡು ಜಾಸ್ತಿ ಕೊಟ್ಟು ತಗೋತಾರೆ, ಮತ್ತೆ ಇದ್ರಲ್ಲಿ ಆರೋಗ್ಯನೂ ಸಿಗುತ್ತೆ ಅಂತ ಹೇಳ್ತೀರಿ.
ಹೌದು ಹೌದು ಹೌದು
ಆದ್ರೆ ದುಡ್ಡು ಜಾಸ್ತಿ ಕೊಟ್ಟು ತಗೊಳ್ಳುವಂತ ಆ ಗ್ರಾಹಕರು ನಮ್ಮ ಸುತ್ತಮುತ್ತ ಹಳ್ಳಿನಲ್ಲಿ ಯಾರಿದ್ದಾರೆ ಸರ್?
ಸರ್. ಈಗ ಮೊದಲು ನಿಮ್ಮ ಮಾತಿಗೆ ನಿಜ ಇರ್ಬೋದು, ಮೊದಲು ಹಂಗಿತ್ತು.
ಹ್ಮ್
ಈಗೇನು ಈಗ ಕರೋನಾ ಬಂದ್ಮೇಲೆ ನಾವು ಆರೋಗ್ಯವಾಗಿರ್ಬೇಕು ಅಂತೇಳಿ ಎಲ್ಲರೂ ಕೂಡ ಇವತ್ತು ಮನೆಯವರಿಕೆ ಆಯ್ತಾ ಇದೆ.
ಹ್ಮ್ ಹ್ಮ್.
ಅದರಿಂದ ಅವರೇ ಇವತ್ತು ಸಾವಯವ ಕೃಷಿ ಪದಾರ್ಥಗಳು ಬೇಕು ಅಂತ ಹುಡುಕಿ ಹುಡುಕ ಬರ್ತಾ ಇದೆ. ಅದಕ್ಕೋಸ್ಕರನೇ ಅವ್ರಿಗೂ ಈಗ ಅರಿವು ಆಯ್ತದೆ.
ಹಾ.
ಎಲ್ಲರೂ ಈಗ ವಿದ್ಯಾವಂತರಾಗೋದ್ರಿಂದ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲವೂ ಪ್ರಸಾರ ಆಯ್ತಾ ಇರೋದ್ರಿಂದ ಅವರು ಕೂಡ ಆರೋಗ್ಯದ ಮೇಲೆ ಹೆಚ್ಚಿನ ಅರಿವು ಮೂಡ್ತಾ ಇರೋದ್ರಿಂದ ಇವತ್ತು ಸಾವಯವ ಪದಾರ್ಥಗಳನ್ನ ತಾವೇ ತಾವಾಗಿ ಹುಡುಕಿ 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 ಅವ್ರು ತಿಂತಕ್ಕಂತ ಪ್ರಯತ್ನ ಇವತ್ತು ನಡೀತಾ ಇದೆ.
ಹ್ಮ್. ಹಾ. ಹ್ಮ್. ಹ್ಮ್
ಅದರಿಂದ ಸಾವಯವ ಆಹಾರ ಪದಾರ್ಥಕ್ಕೆ ಇವತ್ತು ಹೆಚ್ಚಿನ ಬೇಡಿಕೆ ಇದೆ.
ಹ್ಮ್. ಸರಿ ಸರ್, ಈಗ 5 ಎಕರೆನಲ್ಲಿ ಇಷ್ಟೆಲ್ಲ ನೀವು ಬೆಳೆದ್ರೆ ಇದನ್ನೆಲ್ಲ ಮಾರ್ಕೆಟಿಂಗ್ ಮಾಡೋದಕ್ಕೆ ಎಲ್ಲಿ ಹೋಗ್ತೀರಿ? ಗ್ರಾಹಕರು ಎಲ್ಲಿ ಬರ್ತಾರೆ ಸರ್? ಈಗ ಹ್ಮ್.
ಸರ್, ಈಗ ನಂದು ಈ ಮೊದಲೇ ಹೇಳ್ದಂಗೆ ನನ್ನ ಹೆಸರು ಈಗ ಭತ್ತದಬೋರೇಗೌಡ ಅಂತ ಐಡೆಂಟಿಫೈ ಆಗೋದ್ರಿಂದ ನಾನು ಈ ಭತ್ತವನ್ನ ಬೆಳೆದು ಬೀಜಕ್ಕೋಸ್ಕರ ಬೆಳೀತಿದ್ದೆ ಅಂತ ಹೇಳಿ ಸುಮಾರು ಈ ಪತ್ರಿಕೆಗಳು, ಸೋಷಿಯಲ್ ಮೀಡಿಯಾ ಮತ್ತೆ ಮಾಧ್ಯಮಗಳಲ್ಲಿ ಪ್ರಸಾರ ಆಗಿದ್ರಿಂದ ನನಗೆ ಮಾರ್ಕೆಟಿನ ವ್ಯವಸ್ಥೆ ಸುಲಭ ಆಗಿದೆ.
ಹಾ. ಹ್ಮ್. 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 ಹ್ಮ್.
ಇವತ್ತು ನನ್ನ ಮನೆಗೆ ಬಂದು ಇರ್ತಕ್ಕಂಥ ಎಲ್ಲಾ ಬೀಜಗಳನ್ನ ಇವತ್ತು ತಕೊಂಡು ಹೋಗುವಂತ ಪರಿಸ್ಥಿತಿ ಉಂಟಾಗದೆ.
ಹಾ. ಹ್ಮ್. ಅಂದ್ರೆ ಎಲ್ಲಾ ಮನೆಗೆ ಬಂದು ತಗೊಂಡೋಗ್ತಾರ ಅಥವಾ ನೀವು ಹೊರಗಡೆ ರಾಜ್ಯಗಳಿಗೆ ಕಳಿಸ್ಕೊಡ್ತೀರಾ? ಯಾವ ತರ ಮಾಡ್ತೀರಿ?
ಈಗ ಕೆಲವರು ಸುತ್ತಮುತ್ತ ಇರ್ತಕ್ಕಂತ ಬೇರೆ ಬೇರೆ ಅಕ್ಕಪಕ್ಕದ ಹಳ್ಳಿಯವರು, ಅಕ್ಕಪಕ್ಕದ ತಾಲೂಕ್ನವರು, ಅಕ್ಕಪಕ್ಕದ ಜಿಲ್ಲೆಯವರು ಮೊದಲು ಬಂದು ತಗೊಂಡೋಗ್ತಾರೆ.
ಹಾ.
ಆದ್ರೆ ಬೇರೆ ಹೊರ ರಾಜ್ಯದವರು ಫೋನ್ ಮುಖಾಂತರ ನಮ್ಗೆ ಇವತ್ತು ನಮ್ಗೆ ಫೋನ್ ನಲ್ಲಿ ಫೋನ್ ಪೇ, ಗೂಗಲ್ ಪೇ ನಲ್ಲಿ ಹಣ ಸಂದಾಯ ಮಾಡ್ತಾರೆ.
ಹ್ಮ್. ಹ್ಮ್.
ನಾವು ಗೂಡ್ಸ್ ನಲ್ಲಿ ಅವ್ರಿಗೆ ಬೀಜವನ್ನ ಕಳ್ಸ್ಕೊಡ್ತೇವೆ. ಆ ವ್ಯವಸ್ಥೆ ಇವಾಗ ನಡೀತಾ ಇದೆ.
ಒಟ್ನಲ್ಲಿ ಈಗ 5 ಎಕರೆ ಪದಾರ್ಥಗಳು ಏನ್ ಇಳುವರಿ ಬರ್ತದೆ ಒಂಚೂರು ಇಲ್ದಂಗ್ ಖಾಲಿ ಆಗುತ್ತೆ ನಿಮ್ದು.
ಖಂಡಿತ ಆಯ್ತಾ ಇದೆ ಈಗ.
ಖಂಡಿತ ಆಯ್ತಾ ಇದೆ.
ಹೌದು,
ಯಾವುದೇ ನಿಮ್ಗೆ ಅದರಿಂದ ಏನು ಲಾಸು ಮತ್ತೊಂದು ಉಳ್ಕೊಳ್ಳೋದು ಏನಿಲ್ಲ,
ಏನು ಆಯ್ತಾ ಇಲ್ಲ, ಮತ್ತೆ ಲಾಭನೇ ಆಯ್ತಾ ಇದೆ.
ಲಾಭ ಆಯ್ತಾ ಇದೆ.
ಹೌದು.
ಅಂದ್ರೆ ಯಾವ ರೀತಿ ಜಾಸ್ತಿ ಇದಕ್ಕೂ ನಿಮ್ಗೂ ಎಷ್ಟು ರೇಟ್ ವ್ಯತ್ಯಾಸದಲ್ಲಿ ಸಿಗ್ತಾ ಇದೆ ಸರ್ ರೇಟು?
ಈಗ ನಾವು ರಾಸಾಯನಿಕ ಕೃಷಿ ಮಾಡಿ ನಾವು ಭತ್ತವನ್ನ ಎಲ್ರು ನಾರ್ಮಲ್ ಆಗಿ ಬೆಳೆದು ಊಟಕ್ಕೆ ಅಂತ ಭತ್ತವನ್ನ ಕೊಡ್ತಾರೆ.
ಹಾ ಹಾ.
ಎಷ್ಟು 2,500ದಿಂದ ಹೈಯೆಸ್ಟ್ ಅಂದ್ರೆ 3,000 ತನಕ ಸಣ್ಣ ಭತ್ತಗಳನ್ನ ಕೊಡ್ತಾ ಇದ್ದಾರೆ. ಆದ್ರೆ ನಾನು ಬೀಜಕ್ಕೋಸ್ಕರ ನಾನು
ಹ್ಮ್ ಹ್ಮ್. ಅಲ್ಲ, ಕೆಜಿ ಲೆಕ್ಕದಲ್ಲಿ ಹೇಳಿದ್ರೆ ಎಷ್ಟಕ್ಕೆ ಆಗ್ಬೋದು ಸರ್?
ಕೆಜಿ ಅವರು 30 ರೂಪಾಯಿನಿಂದ ಕೊಡ್ತಾ ಇದ್ದಾರೆ ಕೆಜಿನ.
ಹಾ.
ನಾನು 60ರಿಂದ 80 ರೂಪಾಯಿನಂತ ನಾನು ಕೆಜಿ ಕೊಡ್ತಾ ಇದ್ದೀನಿ.
ಓ, ಕೆಜಿನ ಅಷ್ಟು ಕೊಟ್ಟು ತಗೊಂಡೋಗ್ತಾರ ಸರ್?
ಹೌದು, ಖಂಡಿತ ತಗೊಂಡು ಹೋಗ್ತಾ ಇದ್ದಾರೆ.
ಹೌದಾ? ನಿಮ್ದೆಲ್ಲ ಖಾಲಿ ಆಗ್ತಾ ಇದೆ.
ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ನಾಟಿ ತಳಿಗಳು ಸಿಗ್ತಾ ಇಲ್ಲ.
ಹಾ.
ಸಿಕ್ಕಿದ್ರು ಅಂತ ದೃಢವಾಗಿ ಮತ್ತೆ ಇವತ್ತೇನು ಎಲ್ಲರೂ ಯೂನಿಫಾರ್ಮಿಟಿ ನೀವು ನೋಡ್ತಾರೆ, ಅದಕ್ಕೋಸ್ಕರ ಆ ರೀತಿ ಕ್ವಾಲಿಟಿ ಮೇಂಟೈನ್ ಮಾಡ್ಬೇಕಲ್ಲ, ಅದಕ್ಕೋಸ್ಕರನೇ ಈ ಅಪರೂಪದ ತಳಿಗಳು ಸಿಗ್ಬೇಕು ಅನ್ನೋ ಹುಡುಕಂದು ತಗೊಂಡು ಹೋಗ್ತಾ ಇದ್ದಾರೆ.
ಹ್ಮ್. ಈಗ ನಿಮ್ ತಳಿಗಳನ್ನ, ಭತ್ತದ ಬೀಜಗಳನ್ನ ಬಿತ್ತನೆಗೋಸ್ಕರ ಸರ್ಕಾರದವ್ರು ಏನಾದ್ರು ಪರ್ಚೇಸ್ ಮಾಡ್ತಾ ಇದಾರಾ?
ಇಲ್ಲ, ಸರ್ಕಾರದವ್ರು ಏನು ಪರ್ಚೇಸ್ ಮಾಡ್ತಾ ಇಲ್ಲ.
ಹಾ.
ನಾವು ಅವ್ರ ಜೊತೆಲೂ ಕೂಡ ಸುಮಾರು 3-4 ಬಾರಿ ಅವ್ರ ಜೊತೆ ಸಭೆ ನಡೆಸಿ ನಮ್ಮ ನಾಟಿ ತಳಿಗಳನ್ನು ನಿಮ್ಮ ಇದಕ್ ಸೇರ್ಸ್ಕೋಬೇಕು ಅಂತ ಹೇಳಿದೀವಿ.
ಹ್ಮ್. ಹ್ಮ್.
ನೀವೇನು ಸಬ್ಸಿಡಿ ಕೊಡ್ತಿಲ್ಲ, ಅದಕ್ಕೂ ಕೂಡ ನೀವು ಪರ್ಚೇಸ್ ಮಾಡಿ ನಾಟಿ ತಳಿಗಳನ್ನ ಹಬ್ಬಿಸ್ಬೇಕು ಅಂತ ಕೇಳ್ಕೊಂಡಿದ್ದೀವಿ.
ಹ್ಮ್.
ಆರು ನಮ್ಮ ಸಭೆ ಸೇರಿದಾಗ ಅದು ಆಯ್ತು ಅಂತ ಒಪ್ಕೋತಾರೆ. ಆಮೇಲೆ ಮುಂದಿನ ಗತಿನಲ್ಲಿ ಈಗ
ಹ್ಮ್.
ಪ್ರಾರಂಭದ ಹಂತದಲ್ಲಿದೆ. ಮುಂದಿನ ದಿನದಲ್ಲಿ ಅವರು ಕೂಡ ಸರ್ಕಾರನು ಕೂಡ ಒಪ್ಕೊಂಡಿದೆ, ನಾಟಿ ತಳಿಗಳನ್ನ ಪ್ರಸಾರ ಮಾಡ್ಬೇಕು ಅಂತ ಅವ್ರಿಗೂ ಅರಿವು ಬಂದಿದೆ.
ಹ್ಮ್. ಹ್ಮ್.
ಮುಂದಿನ ದಿನಗಳಲ್ಲಿ ಇದು ಸರ್ಕಾರ ವತಿಯಿಂದ ಎಲ್ಲಾ ರೈತರಿಗೂ ಸಿಗುವಂತ ಒಂದು ಕಾರ್ಯ ಈಗ ಚಾಲ್ತಿಯಲ್ಲಿದೆ.
ಚಾಲ್ತಿಲಿದೆ. ಸರಿ ಸರ್, ಈಗ ನೀವು ಹೆಸರು ಮಾಡಿದಿರಿ, ಭತ್ತದಬೋರೇಗೌಡರು ಅಂದ್ರೆ ಇಡೀ ಸಾವಯವ ಕ್ಷೇತ್ರದಲ್ಲಿ ಹೆಸರುವಾಸಿಯಾದಂಥವ್ರು. ನೀವು ಎಷ್ಟು ಬೆಳೆದ್ರು ನಾಟಿ ತಳಿಗಳನ್ನ, ದೇಶಿ ತಳಿಗಳನ್ನ ಆರೋಗ್ಯ ದೃಷ್ಟಿಯಿಂದ ಹೊರಗಡೆಯಿಂದ ಬಂದು ಎಲ್ಲಾ ತಗೊಂಡೋಗ್ತಾರೆ. ಆದ್ರೆ ಒಬ್ಬ ಸಾಮಾನ್ಯ ರೈತ ಹೆಸರು ಮಾಡದೇ ಇರೋನು ಬೆಳೆದ್ರೆ ಅವನ್ದು ತಗೊಂಡೋಗೋರು ಯಾರು ಸರ್?
ಈಗ ಅದಕ್ಕೆ ಏನು ಅಂತಂದ್ರೆ ಇವತ್ತು ನಾವು ರಾಸಾಯನಿಕ ಹಾಕಿ ಮಣ್ಣನ್ನ ಹಾಳ್ಗೆಡಿಸ್ಬಿಟ್ಟಿದೀವಿ.
ಹಾ.
ಆಗ ನಮ್ಮ ಸುಪರ್ದಿಗೆ ಬಂದು ನಮ್ಮ ಡೈರೆಕ್ಷನ್ ಅಲ್ಲಿ ಅವ್ರೇನಾರ ಬೆಳೆದ್ರೆ ಅವರು ಕೂಡ ಉತ್ತಮವಾದ ಬೆಲೆ ಸಿಗ್ತದೆ.
ಹ್ಮ್. ಹ್ಮ್. ಹ್ಮ್.
ಅಂತಂದ್ರೆ ನಮ್ಮ ಸುಪರ್ದಿಲೆ ಬೆಳೆದು ನಮ್ಮ ಹೆಸರು ಮುಖಾಂತರ ಅವರು ಕೂಡ ಮಾರ್ಕೆಟ್ ನ ಸೃಷ್ಟಿ ಮಾಡ್ಕೋಬಹುದು,
ನಿಮ್ಮ ಮೂಲಕನೇ ಮಾರಾಟಗಳು ಮಾಡ್ಕೋಬಹುದು ಅಂತೀರಿ.
ಅಂತ ಅವಕಾಶಗಳು ಬೇಜಾನಿದೆ.
ಅವಕಾಶಗಳಿವೆ.
ಹಾ ಹಾ ಹೌದು, ಯಾಕೆಂತಂದ್ರೆ ನಮ್ಗೆ ಸಂಪರ್ಕ ಜಾಸ್ತಿ ಇರೋದ್ರಿಂದ ನನಗೆ ಅನುಕೂಲ ಆಯ್ತದೆ ಅದು.
ಆಕಸ್ಮಿಕ ಉಳ್ಕೊಂಡ್ರೆ ನೀವೇ ತಕೊಂಡು ಮಾರಾಟ ಮಾಡ್ಕೊಡ್ತೀರಿ, ಅಂತವ್ರಿಗೆಲ್ಲ ಸಹಾಯ ಮಾಡ್ಕೊಡ್ತೀರಿ. ಹಾ. ಅಂತವ್ರು ಮಾಡಿ ನಿಮ್ ಸಂಪರ್ಕದಲ್ಲಿದ್ರೆ ಅವ್ರು ಸರಿಯಾಗಿ ಬೆಳೆದದ್ದೇ ಆದ್ರೆ ನೀವೇ ಮಾರ್ಕೆಟಿಂಗ್ ಮಾಡ್ಕೊಡ್ತೀರಿ ಅವ್ರಿಗೆ.
ಹೌದೌದು ಹೌದೌದೌದು ಹೌದು,
ಅಂದ್ರೆ ಒಂದಕ್ಕೆ ಎರಡರಷ್ಟು ದುಡ್ಡು ಬರುತ್ತೆ, ಏನ್ ಲಾಸ್ ಏನ್ ಆಗಲ್ಲ.
ಬರುತ್ತೆ, ಖಂಡಿತ ಬರುತ್ತೆ, ಏನೆಲ್ಲ ಲಾಸ್ ಏನಾಗಲ್ಲ.
ಆರೋಗ್ಯ ಬೇಕು ಅಂದವರು ಹೆಚ್ಚಿಗೆ ದುಡ್ಡು ಕೊಟ್ಟರು ತಗೋತಾರೆ.
ಹಾ ಹೌದು.
ಸರಿ ಸರ್, ಹಾಗಾದ್ರೆ ತಮಗೆ ಏನೇನ್ ಪ್ರಶಸ್ತಿಗಳು ಈ ಕೃಷಿ ಕ್ಷೇತ್ರದಿಂದ, ಅದು ಭತ್ತದ ತಳಿಯಿಂದ, ಭತ್ತದ ಬೆಳೆಯಿಂದ ನಿಮ್ಗೆ ಹೆಸರು ಬಂದಿದೆ, ಹಾಗೇನೆ ಪ್ರಶಸ್ತಿಗಳು ಏನೇನ್ ಬಂದಿದೆ, ಯಾರ್ಯಾರು ಗುರುತಿಸಿದ್ದಾರೆ, ಸರ್ಕಾರಗಳೇನಾದ್ರು ಗುರುತಿಸಿದೆಯಾ, ಯಾವ ರೀತಿ ಸರ್?
ಈಗ ಸುಮಾರು ನಾನು ಬಂದ್ಮೇಲೆ ಹಲವಾರು ಸಂಘ ಸಂಸ್ಥೆಗಳು ಹಲವಾರು ಪ್ರಶಸ್ತಿಗಳು ಕೊಟ್ಟಿದ್ದೆ, ಸನ್ಮಾನ ಮಾಡಿ ಕೊಟ್ಟಿದ್ದೆ.
ಹ್ಮ್.
ಆದ್ರೆ ನಾನು ಈ ಮಾಧ್ಯಮದ ಮುಖಾಂತರ ನೋಡಿ ಕೆಲವರು ರೈತರು ತಮ್ಮದೇ ಆದಂತ ವಿಧಾನದಲ್ಲಿ ತಳಿನ ಅಭಿವೃದ್ಧಿ ಪಡಿಸಿದ್ರು.
ಹಾ.
ನಾನು ಯಾಕೆ ಒಂದ್ ತಳಿ ಅಭಿವೃದ್ಧಿ ಪಡಿಸಬಾರ್ದು ಅಂತೇಳಿ ನಾನು ಒಂದ್ ತಳಿನ ಅಭಿವೃದ್ಧಿ ಪಡಿಸಿದ್ದೀನಿ. ಆ ಸ್ವಂತ ತಳಿ ಅಭಿವೃದ್ಧಿ ಪಡಿಸಿದ್ದೀನಿ.
ನೀವು ಸ್ವಂತವಾಗಿ ತಳಿ ಅಭಿವೃದ್ಧಿ ಪಡಿಸಿದ್ರ ಯಾವ ರೀತಿ ಸರ್?
ಅದಕ್ಕೆ ತಂದೆ ತಾಯಿ ಹೆಸರಿಟ್ಟಿದ್ದೀನಿ, ಸಿದ್ಧ ಸಣ್ಣ ಅಂತ.
ಹ್ಮ್.
ತಂದೆ ಹೆಸರು ಸಿದ್ದೇಗೌಡ, ತಾಯಿ ಹೆಸರು ಸಣ್ಣಮ್ಮ.
ಹ್ಮ್. ಹಾ.
ಅವರೆರಡು ಅಕ್ಷರಗಳನ್ನ ತೆಗೆದು ಸಿದ್ಧ ಸಣ್ಣ ಅಂತ ಒಂದು ತಳಿನ ಅಭಿವೃದ್ಧಿ ಪಡಿಸಿದ್ದೀನಿ.
ಹ್ಮ್. ಹಾ.
ಅದು ತುಂಬಾ ಉತ್ತಮವಾಗಿ ಬರ್ತಾ ಇದೆ.
ಹ್ಮ್.
ಮತ್ತೆ ಅದಕ್ಕೆ ನಮ್ಗೆ ರಾಷ್ಟ್ರ ಪ್ರಶಸ್ತಿ ಬಂದಿದೆ. ರಾಷ್ಟ್ರ ಮಟ್ಟದಲ್ಲಿ ಅದನ್ನ ಗುರುತಿಸಿ ಇವರು ಸಸ್ಯ ಸಂರಕ್ಷಣಾ ಪ್ರಶಸ್ತಿ ಅಂತೇಳಿ ರಾಷ್ಟ್ರ ಪ್ರಶಸ್ತಿ ನನಗೆ ದೊರೆತಿದೆ.
ಹಾ. ಓ ಹೌದಾ?
ಹ್ಮ್.
ಸಸ್ಯ ಸಂರಕ್ಷಣಾ ಅಂತೇಳಿ ಸಸ್ಯ ಸಂರಕ್ಷಣಾ ಪ್ರಶಸ್ತಿ ತಮಗ್ ಲಭಿಸಿದೆ.
ಹಾ ಹೌದು
ಅಂದ್ರೆ ತಮ್ಮ ತಂದೆ ತಾಯಿ ಹೆಸರನ್ನ ಇಟ್ಟು ಹೊಸ ತಳಿನ ತಾವು ಕಂಡಿಡ್ದಿದ್ದೀರಿ.
ಹೌದು
ಯಾವ ರೀತಿ ಕಂಡಿಡಿದ್ರಿ ಸರ್ ತಾವು?
ಸರ್. ಇದರಲ್ಲಿ ಎರಡು ರೀತಿ ಅದು ಪರಾಗಸ್ಪರ್ಶ ನಡೀತೆ, ಪಾಲಿನೇಷನ್.
ಪಾಲಿನೇಷನ್. ಹಾ ಹಾ
ಒಂದು ಲ್ಯಾಬ್ ನಲ್ಲಿ ನಡೀತಕ್ಕಂತ ಪಾಲಿನೇಷನ್, ಒಂದು ಸ್ವಯಂ ಪಾಲಿನೇಷನ್.
ಹಾ
ನಮ್ ನಾಟಿ ತಳಿನಲ್ಲೆಲ್ಲ ಸ್ವಯಂ ಪಾಲಿನೇಷನ್ ಆಯ್ತದೆ.
ಹಾ ಹಾ ಹಾ
ಅಂತಂದ್ರೆ ಅವೇ ಅದೇ ಒಂದು ತೆನೆಯಲ್ಲಿ ಬಂದ್ರೆ ಅದೇ ಗಂಡು ಹೆಣ್ಣು ಎರಡು ಹೂವು ಇರ್ತವೆ, ಅವೇ ಪಾಲಿನೇಷನ್ ಆಗಿ ಅದೇ ಕಾಳುಗಳಾಗಿ ಮಾರ್ಪಡ್ತವೆ.
ಹಾ ಹಾ ಹಾ.
ಅದೇ ರೀತಿ ಈಗ ನಾವು 5 ಎಕರೆ ಜಮೀನಿನಲ್ಲಿ ನೋಡ್ತಾ ಇದ್ದಾಗ ಯಾವ್ದೋ ಒಂದೇ ಒಂದು ತೆನೆ ವಿಶೇಷವಾಗಿ ಕಾಣ್ತದೆ.
ಹ್ಮ್.
ಆ ವಿಶೇಷನ ತೆನೆನ ನಾವು ಗುರ್ತು ಮಾಡಿ ಇಟ್ಕೊಂಡು ಅದು ಹಣ್ಣಾದ್ಮೇಲೆ ಜೋಪಾನವಾಗಿ ಅದು ತೆಗೆದು ಒಂದು ಪೇಪರ್ ನಲ್ಲಿ ಇಟ್ಟು ಅದ ಮುಂದಿನ ಬೆಳೆನಲ್ಲಿ ಅದನ್ನ ಹಾಕಿ ಅದ್ರಲ್ಲಿ ಬರ್ತಕ್ಕಂತ ಗುಣಲಕ್ಷಣಗಳನ್ನ ಗಮನಿಸಿ ಅದ್ರಲ್ಲಿ ಯಾವ್ಯಾವ ರೋಗ ತುತ್ತಾಯ್ತದೆ, ಮತ್ತೆ ಎಷ್ಟು ತೆಂಡೆ ಬರ್ತದೆ, ಮತ್ತೆ ಎಷ್ಟು ಎತ್ತರ ಬರ್ತದೆ, ಕಾಳುಗಳು ಯಾವ ರೀತಿ ಇರ್ತವೆ, ಕಾಳುಗಳ ಗಾತ್ರ ಯಾವ ರೀತಿ ಇರ್ತದೆ, ಮತ್ತೆ ಅವು ಯಾವ ರೀತಿ ಗೊರೆ ಬಾಗ್ತದೆ, ಮತ್ತೆ ಅವು ಕಾಳಿನ ತೂಕ ಎಷ್ಟು, ಕಾಳಿನ ಮೂಕು ಯಾವ ರೀತಿ ಇರ್ತದೆ, ಮತ್ತೆ ಅಕ್ಕಿ ಆದ್ಮೇಲೆ ಇದು ಅನ್ನಕ್ಕೆ ಯಾವ ರೀತಿ ಸಪೋರ್ಟ್ ಮಾಡ್ತದೆ, ಇದು ಮುದ್ದು ಮುದ್ದೆ ಆಯ್ತದ ಅಥವಾ ಬಿಡಿ ಬಿಡಿ ಆಯ್ತದ, ಇದನ್ನೆಲ್ಲ ಗಮನದಲ್ಲಿಟ್ಟು ನಾವು ಒಂದು ತಳಿನ ಅಭಿವೃದ್ಧಿ ಪಡಿಸ್ಬೇಕಾಯ್ತದೆ.
ಹ್ಮ್ ಹ್ಮ್. ಹಾ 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 ಹ್ಮ್. ಹಾ ಹ್ಮ್. ಹ್ಮ್ ಹ್ಮ್ ಹಾ
ಇದಕ್ಕೆ ತುಂಬಾ ತಾಳ್ಮೆ ಬೇಕು. ಒಂದು ತಳಿ ಅಭಿವೃದ್ಧಿ ಪಡಿಸ್ಬೇಕಾದ್ರೆ ಒಂದು 6 ಸೀಸನ್ ಆಯ್ತದೆ.
ಹಾ
3 ವರ್ಷಗಳ ಕಾಲ ಅದು ನಿರಂತರವಾಗಿ ಪ್ರಯೋಗ ಮಾಡಿ, ಊಟ ಕುಕ್ಕಿಂಗ್ ಕೂಡ ಪ್ರಯೋಗ ಮಾಡಿ ನಾವು ಇತರ ರೈತರಿಗೆ ಹಂಚಿ ಆಮೇಲೆ ಬೇರೆ ಬೇರೆ ರೈತರಿಗೆ ನಾವು ಪರಿಚಯ ಮಾಡ್ಕೊಡ್ಬೇಕಾಯ್ತದೆ.
ಹಾ ಹಾ. ಅಂದ್ರೆ ನೀವು ಸ್ವತಃ 3 ವರ್ಷ ಗದ್ದೆನಲ್ಲೇ ಪ್ರಯೋಗಶೀಲರಾಗಿ ಅದನ್ನೆಲ್ಲ ಕಂಡಿಡ್ದಿದ್ದೀರಿ.
ಹೌದು, ಯಾಕೆಂತಂದ್ರೆ ನಾನು ಕಾಲೇಜ್ ಮೇಟ್ ತನಲ್ಲ, ನಾನು SSLC fail ಆದಂತನು, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
ಹಾ. ಹ್ಮ್ ಹ್ಮ್
ನನಗೆ ಒಂದು NGO ಪರಿಚಯ ಇತ್ತು, ಸಹಜ ಸಮೃದ್ಧ ಅಂತೇಳಿ.
ಹಾ
ಅದ್ರ ಮುಖಾಂತರ ಇಲ್ಲಿ ಆಗ್ತಕ್ಕಂತ ಭತ್ತದಲ್ಲಿ ಇರ್ತಕ್ಕಂಥ ವ್ಯತ್ಯಾಸಗಳನ್ನ ಕಂಡಿಡಿದು ಆಮೇಲೆ ಅವರಿಂದ ನಮ್ಮ
ಹಾ ಹ್ಮ್. ಅಂದ್ರೆ ನೀವು ಬೆಳೆದಿರೋ ಬೆಳೆನಲ್ಲಿ ಯಾವ್ದು ವ್ಯತ್ಯಾಸ ಬರ್ತದೆ ಆ ತಳಿ ಆ ತೆನೆನೇ ಹಿಡ್ಕೊಂಡು ನೀವು ಅದನ್ನೇ ಸಂಶೋಧನೆ ಮಾಡಿ ಅದನ್ನೇ ಬೆಳೆಸಿ ಪ್ರತ್ಯೇಕವಾಗಿ ಬೀಜ ಮಾಡಿದ್ದೀರಿ.
ಹೌದೌದು ಹೌದೌದು. ಆಮೇಲೆ ನನಗೆ ಇಷ್ಟೆಲ್ಲ ಜ್ಞಾನ ಇಲ್ಲದೆ ಇರೋದ್ರಿಂದ ನನಗೆ ಈ ಸಹಜ ಸಮೃದ್ಧ ಅಂತ ಹೇಳಿ ಒಂದು NGO ಅದೇ.
ಅಥವಾ ಎರಡು ತರದ. ಹಾ.
ಆ NGO ಮುಖಾಂತರ ನಮ್ಮ ಪಕ್ಕದ ನಮ್ಮ ಊರಿಂದ ಒಂದ್ 3 ಕಿಲೋಮೀಟರ್ ಯೂನಿವರ್ಸಿಟಿ ಅದೇ, ಅಲ್ಲಿನ ವಿಜ್ಞಾನಿಗಳನ್ನ ಸಂಪರ್ಕ ಹೊಂದಿ
ಹ್ಮ್. ಯಾವ ಸರ್ ನೀವು ಯೂನಿವರ್ಸಿಟಿ ನಿಮ್ಮೂರ್ ಪಕ್ಕದಲ್ಲಿ?
VC Param ಅಂತ ಕೃಷಿ University ಅದೇ, ಅಲ್ಲಿನ ವಿಜ್ಞಾನಿಗಳ ಜೊತೆ ಸಂಪರ್ಕ ಹೊಂದಿ ಈ ಬೆಳೆಯಲ್ಲಿ ಏನೇನದೆ ಅಂತ ತಿಳ್ಕೊಂಡು ಅದು ಯಾವ ರೀತಿ ಅಭಿವೃದ್ಧಿ ಪಡಿಸ್ಬೇಕು ಅಂತ ಅವ್ರ ಮುಖಾಂತರ ತಿಳ್ಕೊಂಡು ಆ NGO ಇರ್ತಕ್ಕಂತ ಕೆಲವು ರೈತರುಗಳನ್ನ ಅನುಭವವನ್ನು ತಗೊಂಡು ಆ ಇಬ್ರು ಮಿಶ್ರಣದಲ್ಲಿ ನಾನು ಈ ತಳಿನ ಅಭಿವೃದ್ಧಿ ಪಡಿಸಿದ್ದೀನಿ.
VC form. ಹಾ ಹಾ ಹಾ. ಹ್ಮ್ ಹ್ಮ್. ಹಾ ಹಾ. ಸಿದ್ಧ ಸಣ್ಣ ಅನ್ನೋ ಒಂದು ಇದನ್ನ ಕಂಡುಹಿಡ್ದಿದ್ದೀರಿ, ಒಂದು ತಳಿನ.
ಹೌದು ಹೌದು.
ಇದಕ್ಕೆ ರಾಷ್ಟ್ರ ಪ್ರಶಸ್ತಿ ತಮಗೆ ಲಭಿಸಿದೆ.
ಹೌದು
ಸರಿ ಸರ್. ಆಮೇಲೆ ಈಗ ನೀವು ಇಲ್ಲಿ ಎಷ್ಟು ತರದ 8 ತರದ್ದು ಜಾತಿದು ಹಾಕಿದ್ದೀನಿ ಅಂತ ಹೇಳಿದ್ರಿ ಸರ್.
ಹೌದು
ಆ 8 ತರದ ಜಾತಿನೂ ಒಂದೊಂದಾಗಿ ಯಾವ್ಯಾವ್ದು ಅಂತ ಹೆಸರು ಹೇಳ್ಕೊಂಡು ತೋರಿಸ್ಕೊಂಡು ಏನೇನು ಆದ್ರಿಂದ ಪ್ರಯೋಜನ ಇದೆ ಅಂತ ಹೇಳ್ಕೊಂಡೋಗಿ ಸರ್.
ಸರ್. ಈಗ ನೀವು